ಅದು ಅವ್ರ ಅಭಿಮಾನ, ಅವ್ರ ಅಭಿಮಾನಕ್ಕೆ ನಮ್ದು ಇದಿದೆ, ಆಯ್ತಾ? ಕರೆಗಳು ಅದು ಇರುತ್ತೆ, ರಾಜಕೀಯ ಅಂದಮೇಲೆ ಈ ಕರೆಗಳು ಬರೋದು ಅವೆಲ್ಲ ಕಾಮನ್ ಆಗಿರುತ್ತೆ. ನಾನು ವೈಯಕ್ತಿಕವಾದ ಒಪಿನಿಯನ್ ಹೇಳ್ತಾ ಇದ್ದೀನಿ, ಏನಾದ್ರೆ ಒಳ್ಳೇದಾಗುತ್ತೆ ಕ್ಷೇತ್ರಕ್ಕೆ ಅಂತ. ಏನ್ ಆಗ್ತಾ ಇದೆಯೋ ಅದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಯಾವಾಗ ಸೀಕಲ್ ರಾಮಚಂದ್ರೇಗೌಡರು ವಿಜೇಂದ್ರ ಪಕ್ಕ ನಿಂತ್ಕೊಂಡು ಮಾತಾಡ್ತಾರೆ, ಇವತ್ತು ಕೂಡ ಅದು ಖಂಡನೀಯ. ಆದ್ರೆ ನಮ್ಮ ಜಿಲ್ಲೆಗೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಆ ಥರ ಲೀಡರ್ ಅಲ್ಲಿ ಸೆಲೆಕ್ಟ್ ಆದ್ರೆ ನಮ್ಮ ಜೆ ಡಿ ಎಸ್ಗೆ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಜೆ ಡಿ ಎಸ್ ಕ್ಷೇತ್ರ, ಜೆ ಡಿ ಎಸ್ಗೆ ಒಲವು ಜಾಸ್ತಿ, ಅದು ನಮ್ಮ ತಾತ ಕಟ್ಟಿರೋ ಪಕ್ಷ. ಮುಂದಿನ ದಿನಗಳಲ್ಲಿ ಆ ಪಕ್ಷಕ್ಕೆ ನಾನು ಕೂಡ ಬೆಂಬಲ ಇದ್ದೀನಿ, ನಾನು ಕೂಡ ಇರ್ತೀನಿ ಆ ಪಕ್ಷದಲ್ಲಿ. ಸೊ ನನಗೆ ಆ ಪಕ್ಷ ಸಂಘಟನೆ ಮಾಡಬೇಕು ಅಂದಾಗ ವೈಯಕ್ತಿಕವಾಗಿ ಶಿಡ್ಲಘಟ್ಟದ ಬಿಜೆಪಿ ಸಪೋರ್ಟ್ ಇಲ್ದ್ರೆ ನಾವು ಮಾಡಕ್ ಬರೋದಿಲ್ಲ, ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ಕಾರಣದಿಂದ ನಮ್ಮ ಒಲವು ಕೂಡ ಆ ಕಡೆ ಇದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ನಾನು ರಾಜಕೀಯವಾಗಿ ನೆಕ್ಸ್ಟ್ ವರ್ಷ ಕೂಡ ನಾನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಲ್ಲೋದು, ಇಲ್ಲ ಅಂದ್ರೆ ನಾನು ಯಾರನ್ನ ನಿಲ್ಲಿಸ್ತೀನಿ. ನನ್ನ ಆಕಾಂಕ್ಷೆ ಇಷ್ಟೇ, ನನ್ನ ಜೆ ಡಿ ಎಸ್ ಪಕ್ಷ ಸ್ಟ್ರಾಂಗ್ ಆಗಿ ಈ ಕ್ಷೇತ್ರದಲ್ಲಿ ಬೆಳಿಬೇಕು, ರಾಜ್ಯದ ಮಟ್ಟದಲ್ಲೂ ಬೆಳಿಬೇಕು. ಅದು ಬೆಳಿಬೇಕು ಅಂದ್ರೆ ನಮ್ಮ ದೇವೇಗೌಡರು ಕಟ್ಟಿರೋ ಪಕ್ಷ, ನಮ್ಮ ತಾತ ಕಟ್ಟಿರೋ ಪಕ್ಷ, ಅವ್ರಿಗೆ ಯಾವುದೇ ತರ ನಾನು ಕೆಲಸ ಮಾಡ್ಬೇಕಂದ್ರೆ ನಾನು ಮಾಡ್ತಾ ಇದ್ದೀನಿ, ಅದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಯಾವುದೇ ತರ ಇದಿಲ್ಲ. ನಾನು ದೇವನಿಂದ ಹೇಳ್ತಾ ಇದ್ದೀನಿ, ನಮ್ಗೆ ಜೆ ಡಿ ಎಸ್ ಅಂದ್ರೆ ದೊಡ್ಡ ಒಲವಿದೆ. ವೆರಿ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಒಂದು ವಿಷಯ ಅಂತಂದ್ರೆ, ಇವತ್ತಿನ ಬೆಳವಣಿಗೆಗಳಲ್ಲಿ, ಕೆಲವು ಬೆಳವಣಿಗೆಗಳಲ್ಲಿ ರಾಜ್ಯ ಲೆವೆಲ್ ಅಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳಲ್ಲಿ ಜೆ ಡಿ ಎಸ್ ನಶಿಸೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಈಗ ನಮ್ಮಂತ ಯುವಕರೆಲ್ಲ ನಿಂತು ಆ ಪಕ್ಷಕ್ಕೆ ಶಕ್ತಿ ತುಂಬೋ ಟೈಮ್ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸರಿ, ಸಿದ್ಧಾಂತ ಅಂತ ಹೇಳೋ ದೊಡ್ಡ ಇದು ಕೊಡಕ್ ಹೋಗ್ಬೇಡಿ. ನಾನು ಹೇಳ್ತೀನಿ, ಕ್ಷೇತ್ರಕ್ಕೆ ಯಾರೇ ಬಂದು ಒಳ್ಳೇದು ಮಾಡ್ಲಿ. ಇವತ್ತು ಇವತ್ತು ತಲಕಾಲು ಬೆಟ್ಟ ಜಾತ್ರೆ ಸೀಕಲ್ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರಾಜೀವ್ ಗೌಡ್ರವ್ರು ಕೆಲಸ ಮಾಡಿ, ಪುಟ್ಟಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರವಿ ಅಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಾವು ಕೂಡ ಕೆಲಸ ಮಾಡಿದ್ದೀವಿ. ಇಲ್ಲಿ ಎಷ್ಟು ಜನ ಸೇರಿದ್ದಕ್ಕೆ ಇಷ್ಟು ದೊಡ್ಡ ವ್ಯಕ್ತಿ ಇದು ಜಾತ್ರೆ ಆಗ್ತಾ ಇರೋದು. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಡೆವಲಪ್ ಆಗ್ಬೇಕು ಅಂತಂದ್ರೆ ಎಲ್ಲರೂ ಸಂಘಟನೆಯಾಗಿ ಸೇರ್ಬೇಕು. ಪಕ್ಷ ಬೇರೆ, ಪಕ್ಷಗಳು ಬೇರೆ, ಚುನಾವಣೆ ಫೇಸ್ ಮಾಡೋದು ಬೇರೆ, ಬಟ್ ಕೆಲ್ಸಗಳಿಗೆ ಬಂದಾಗ ಒಟ್ಟಿಗೆ ಸೇರಿ ಕೆಲಸ ಮಾಡೋದ್ರಲ್ಲಿ ಇದೆಯಲ್ಲ, ಅದರಿಂದನೇ ಡೆವಲಪ್ಮೆಂಟ್ ಕಡೆಗೆ ಎತ್ಕೊಂಡು ಹೋಗಕ್ ಸಾಧ್ಯ. ಚಂದ್ರೇಗೌಡ್ರೆ,
ಮುಂದಿನ ದಿನಗಳಲ್ಲಿ ನೀವೇನು?
ಬಿಜೆಪಿ ಬಿಜೆಪಿಯಲ್ಲಿ ನಂದೇ ಆದ ಒಂದು ವರ್ಚಸ್ಸಿದೆ, ನಂದೇ ಆದ ಕೆಲವು ಕೆಲಸ ಕಾರ್ಯಗಳಿಂದ ನಾನೇ ಆದ ಅದರದೇ ಆದ ರೀತಿಯಲ್ಲಿ ನಂದು ಕೂಡ ಒಂದು ಅಳ್ಳು ಸೇವೆ ಇದೆ ಸರ್ ಪಕ್ಷಕ್ಕೆ. ಆ ಅಳ್ಳು ಸೇವೆಯಿಂದ ಇವತ್ತು ನಂದು ಏನೇ ಇವತ್ತು ಏನೇ ಮಾತಾಡ್ತಾ ಇರ್ಬೋದು ನಾನು ನಿಮ್ಮ ಮುಂದೆ, ಅವರು ಯಾವಂದ್ರೆ ಉತ್ತರ ಕರ್ನಾಟಕ ಇರ್ಬೋದು, ತುಂಬಾ ಲೀಡರ್ಸ್ ನಂಗೆ ಸಪೋರ್ಟ್ ಮಾಡಿದ್ದಾರೆ ಈ ವಿಷಯದಲ್ಲಿ. ಸೊ ಇಷ್ಟೇ ಹೇಳ್ಬಲ್ಲೆ, ಒಳ್ಳೆ ಪಕ್ಷ ಅದು, ನಮ್ಮ ದೇಶಕ್ಕೆ ಒಳ್ಳೆ ಪಕ್ಷ. ಇವತ್ತು ಬಿಜೆಪಿ ಇರೋದ್ರಿಂದನೇ ನಮಗೆ ಈ ತರ ದೊಡ್ಡ ದೊಡ್ಡ ವಿಜೃಂಭಣೆ, ಇವತ್ತು ಕುಂಭಮೇಳ ಆಯಿತು. ಈ ಇವೆಲ್ಲ ಆಗ್ತಾರ ಕಾರಣ ಏನು ಅಂತಂದ್ರೆ, ನಮ್ಮ ಹಿಂದೂಗಳಿಗೆ ಒಂದು ಒಳ್ಳೆಯಾದ ರೀತಿಯಲ್ಲಿ ಜಾಗ ಸಿಗ್ತಾ ಇದೆ. ಆ ನಮ್ಮ ಆ ನಶಿಸದೆ ಹೋಗ್ತಾ ಇರುವ ಎಲ್ಲ ಕಾರ್ಯಗಳು ಮೇಲೆ ಬರ್ತಾ ಇದೆ. ಸೊ ಒಂದು ಒಂದು ಒಳ್ಳೆ ಆಡಳಿತ ಇದೆ, ಆಯ್ತಾ? ನಮ್ಗೆ ನನ್ ಸಮ ಸಮ ನಾನು ಫ್ರೀ ಸರ್ಕಾರದ ಬಗ್ಗೆ ನಾನು ನಾನು ಮಾತಾಡೋಕೆ ಹೋಗೋದಿಲ್ಲ. ಯಾಕಂದ್ರೆ ಫ್ರೀಯಿಂದ ತುಂಬಾ ಹೊರೆಗಳೇ ಜಾಸ್ತಿ ಆಗ್ತಾ ಇದೆ ಯುವಕರ ಮೇಲೆ. ಇವತ್ತು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ತಗೊಳ್ಳಿ, ಎಷ್ಟು ಯುವಕರಿಗೆ ಕೆಲಸ ಇಲ್ಲ, ಎಷ್ಟೋ ಯುವಕರು ಗ್ರಾಜುಯೇಟ್ಸ್ ಆಗಿದ್ದಾರೆ, ಅವ್ರ ಕೆಲಸ ಇಲ್ಲ. ಒಂದು ಕೆ ಜಿ ಹತ್ತು ಕೆ ಜಿ ಅಕ್ಕಿ ತಗೊಂಡು ಏನ್ ಮಾಡೋಣ, ಫ್ರೀ ಎಲೆಕ್ಟ್ರಿಸಿಟಿ ತಗೊಂಡು ಏನ್ ಮಾಡೋಣ, ಕೆಲಸ ಇದ್ರೆ ಅದರ ಬಿಲ್ಲಾರು ಪೇ ಮಾಡೋದಕ್ಕೆ ದುಡ್ಡಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಬಿಜೆಪಿ ಡೆವಲಪ್ಮೆಂಟ್ ಕಡೆಗೆ ಹೋಗ್ತಾ ಇದೆ. ಅದ್ರ ಜೊತೆ ವಿಲೀನ ಆಗಿರೋ ಜೆ ಡಿ ಎಸ್ ಕೂಡ ಇವತ್ತು ಅದ್ರ ದಿಕ್ಕಲ್ಲೇ ಸಾಗ್ತಾ ಇದೆ.